ನಿನ್ನೆ ರಾತ್ರಿ ಬೆಳಗಾವಿ ಹೊರವಲಯದ ಫಾರ್ಮ್ ಹೌಸ್ನಲ್ಲಿ ಒಂದು ಪಾರ್ಟಿ ಆಯಿತು. ಆಗ್ತಿರ್ತವೆ ಅದರಲ್ಲಿ, ಬಟ್ ನಿನ್ನೆ ಪಾರ್ಟಿ ವಿಶೇಷ. ಇದು ಪೊಲಿಟಿಕಲ್ ಪಾರ್ಟಿ. ಬೆಳಗಾವಿಯಲ್ಲಿ ಅಧಿವೇಶನ ನಡೀತಾ ಇದೆ. ಅಧಿವೇಶನ ಶುರುವಾದಾಗಲಿ ಅದೊಂಥರ ಆಗುತ್ತದು. ಆ ಭಾಗದ ರಾಜಕಾರಣಿಗಳು ಒಟ್ಟಾರೆ ನಮ್ಮೂರಿಗೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಚಿವರುಗಳು, ಶಾಸಕರುಗಳೆಲ್ಲ ಬಂದಿದ್ದಾರೆ ಅಂತ ಊಟಕ್ಕೆ ಕರೀತಾರೆ. ಒಂದೊಂದು ದಿವಸ ಒಬ್ಬೊಬ್ಬರು ಅರೇಂಜ್ ಮಾಡಿರ್ತಾರೆ. ಅವು ಪೊಲಿಟಿಕಲ್ ಆಗಿರೋದಿಲ್ಲ ಅಂತ ಯಾರು ಅನ್ಕೊಂಡ್ರೆ ದಡ್ರು. ನೋಡಿ, ಕೆಲವರ ದೃಷ್ಟಿಯಲ್ಲಿ ಇದು ತುಂಬ ಸಣ್ಣ ವಿಷಯ ಅನ್ನಿಸ್ಬೋದು. ಏನಪ್ಪ ಇಷ್ಟು ಸಣ್ಣ ವಿಷಯ ಹೀಗೆಲ್ಲ ಎಳೆದಾಡಿ ಎಳೆದಾಡಿ ಹೇಳ್ತೀರಿ ನೀವು ಅಂತ ಅನ್ನಿಸಬಹುದು. ರಾಜಕಾರಣದಲ್ಲಿ ಯಾವತ್ತೋ ಒಂದು ದಿನ ದೊಡ್ಡ ಘಟನೆ ಆದಾಗ ಅದಕ್ಕೆ ಲೀಡಿಂಗ್ ಇನ್ಸಿಡೆಂಟ್ಸ್ ಏನೇನು ಅನ್ನುವುದನ್ನು ಡಾಟ್ಸ್ ಕನೆಕ್ಟ್ ಮಾಡಿದ್ರೆ ಅಂಥದ್ರಲ್ಲಿ ಇವೆಲ್ಲ ಇಂಪಾರ್ಟೆಂಟ್ ಪಾತ್ರ ವಹಿಸ್ತವೆ. ನಿನ್ನೆಯ ಡಿನ್ನರ್ ಮೀಟಿಂಗ್ ಅನ್ನಲ್ಲ, ಇದು ಫಾರ್ಮ್ ಹೌಸ್. ಫಾರ್ಮ್ ಹೌಸ್ನ ಮಾಲೀಕರು ಕೋಮಲಣ್ಣ ಕೋಮಲಣ್ಣ ಅಂತ ಇದ್ರು, ಏನೋ ಕಾಂಗ್ರೆಸ್ ನಾಯಕರು ಬೆಳಗಾವಿಯಲ್ಲಿ. ಅವ್ರದ್ದು ಫಾರ್ಮ್ ಹೌಸು. ಫಾರ್ಮ್ ಹೌಸಿಗೆ ಕರೀತಾನೇ ಇದ್ರಂತೆ DK ಶಿವಕುಮಾರನ್ನ, ನೀವು ಒಂದ್ಸಲ ಊಟಕ್ಕೆ ಬರಬೇಕು ಊಟಕ್ಕೆ ಬರಬೇಕು ಅಂತ. ಹೋಗೋಕ್ಕಾಗಿರಲೇ ಇಲ್ಲವಂತೆ DK Shivakumar ಅವರಿಗೆ. ಈ ಸಲ ಹೆಂಗೂ ಫ್ರೀ ಇದ್ದೀನಿ ಅಂತ ಹೋಗ್ಬೇಕು ಅಂತ ಬರ್ತೀನಿ ಅಂತ ಹೇಳಿದ್ರಂತೆ. ಇಷ್ಟು. ನಿನ್ನೆ ಅದು ಗುರುವಾರ ಕ್ಯಾಬಿನೆಟ್ ಮೀಟಿಂಗ್ ಇರುತ್ತೆ. ಮೀಟಿಂಗ್ ಮುಗಿಸ್ಕೊಂಡು ಇನ್ನೊಂದು ಕ್ಯಾಬಿನೆಟ್ ಮೀಟಿಂಗ್ ಮುಗಿಸ್ಕೊಂಡು ಇನ್ನೊಂದು ಮೀಟಿಂಗ್ ಮುಗಿಸ್ಕೊಂಡು DK Shivakumar ಅವರು ಇಲ್ಲಿಗೆ ಬರೋ ಅಷ್ಟರಲ್ಲಿ ಹತ್ತತ್ರ 11:30 ಆಗಿತ್ತು. ಅಷ್ಟರಲ್ಲಾಗಲೇ ಈ ನಂಬರ್ ಫೈನಲ್ ಅಂತ ತಗೋಬೇಡಿ, 40 ಶಾಸಕರು 40 ಶಾಸಕರು ಅಂತಾರೆ. 40 ಶಾಸಕರು ಅಲ್ಲಿ ಸೇರಿದ್ರು. ಅವರ ಪೈಕಿ ಕೆಲವರು ಊಟ ಮುಗಿಸಿ ಹೋಗಿ ಆಗಿತ್ತು. DK Shivakumar ಅವರನ್ನು ಬೆಳಗಾವಿ ಜಿಲ್ಲೆಯ ಮಾಜಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಊಟಕ್ಕೆ ಕರೆದಾಗ ಇನ್ನು 40 ಶಾಸಕರಲ್ಲಿ ಬಂದಿದ್ದರು. ಓಕೆ, ಬಂದಿರಬಹುದು. ಆದರೆ ಕಾಂಗ್ರೆಸ್ಸಿನ 80% ಶಾಸಕರಿಗೆ ಒಂದು ಮೆಸೇಜ್ ಹೋಗಿತ್ತು, ಇಂಥ ಫಾರ್ಮ್ ಹೌಸಿಗೆ ಊಟಕ್ಕೆ ಬನ್ನಿ ಅಂತ. ಇದು DK ಶಿವಕುಮಾರ್ರಿಂದ ಆಯೋಜನೆಗೊಂಡಿರುವ ಡಿನ್ನರ್ ಪಾರ್ಟಿ ಅಂತ ಮೆಸೇಜ್ ಹೋಗಿತ್ತು. ಯಾವುದೋ ಮಾಜಿ DCC ಅಧ್ಯಕ್ಷರು ತಮ್ಮ ಫಾರ್ಮ್ ಹೌಸಿಗೆ DK ಶಿವಕುಮಾರನ್ನ ಕರೆದಿದ್ದಾರೆ, 40 ಶಾಸಕರಲ್ಲಿ ಬಂದಿದ್ದಾರೆ. ಆ ಶಾಸಕರುಗಳಿಗೆ ಮೆಸೇಜ್ ಹೋಗಿದ್ದು DK Shivakumar ಅವರು ಆಯೋಜಿಸಿರುವ ಡಿನ್ನರ್ ಪಾರ್ಟಿಗೆ ಬನ್ನಿ ಅಂತ. ಇದೇ ಡಿನ್ನರ್ ಪಾರ್ಟಿಯಲ್ಲಿ ಬೆಳಗಾವಿ ಭಾಗದ ಮತ್ತು ಗೋವಾದಿಂದ ಬಂದಿದ್ದ ಕೆಲವು ಉದ್ಯಮಿಗಳು ಭಾಗವಹಿಸಿದ್ದರು.
ನೋಟ್ ಮಾಡಬೇಕಾದ ವಿಷಯ ಅದು. ಆಯ್ತಪ್ಪ, DK Shivakumar ಬಣದ ಡಿನ್ನರ್ ಪಾರ್ಟಿಯಾ? I can't confidently tell that. ಯಾಕಂದರೆ 80% ಶಾಸಕರು ಬಲ್ಕ್ ಮೆಸೇಜ್ ರೀತಿಯಲ್ಲಿ ಕಳಿಸಿದ್ರು ಇದನ್ನು. ಅಲ್ಲಿ ಪೊನ್ನಣ್ಣನವರಂಥ ಶಾಸಕರು ಇದ್ದರು, ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರವರು AS Ponnanna ಇಲ್ಲಿದ್ದಾರೆ ನೋಡಿ. ಅವರು ಡಿನ್ನರ್ಗೆ ಹೋಗೋದಕ್ಕಿಂತ ಮುಂಚೆ ಮುಖ್ಯಮಂತ್ರಿಗಳಿಗೆ ಹೇಳಿದ್ರಂತೆ, DK Shivakumar ಅವರು ಊಟಕ್ಕೆ ಕರೆದಿದ್ದಾರೆ, ಮತ್ತೆ ಏನು ಮಾಡಲಿ ಅಂತ. ಮುಖ್ಯಮಂತ್ರಿಗಳು ಅದರಲ್ಲಿ ಏನಿದೆ ಹೋಗಿ ಬಾ ಅಂದಿದ್ರು. ಹಂಗೆ ಕೆಲವು ಶಾಸಕರು ಬಂದಿದ್ದರು. ಡಿನ್ನರ್ ಮುಗಿಸಿ ಮುಖ್ಯಮಂತ್ರಿಗಳಿಗೊಂದು ಅಪ್ಡೇಟು ಕೊಟ್ಟಿದ್ದಾರೆ, ಕರೆದಿದ್ರು DK Shivakumar ಅವರು, ಬಂದಿದ್ವಿ ಅಂತ. ಇಂಟ್ರೆಸ್ಟಿಂಗ್ಲಿ ಇಲ್ಲಿ ಸಚಿವರಿದ್ದರು, ಶಾಸಕರುಗಳಿದ್ದರು, MLCಗಳಿದ್ದರು, ಜೊತೆಗೆ BJP ಉಚ್ಚಾಟಿತ ಶಾಸಕ ST Somashekar ಬಂದಿದ್ರು. ಇಲ್ಲಿ ST Somashekar ಇದ್ದರು, ಶಿವರಾಮ್ ಹೆಬ್ಬಾರು ಇದ್ರಂತ ಸುದ್ದಿ. ಅದು ಒಂದು ಕಡೆ. ಇನ್ನೊಂದು ಕಡೆ ಕಾಂಗ್ರೆಸ್ನ ಪದಾಧಿಕಾರಿಗಳ ಅನೇಕರು ಬಂದಿದ್ದರು. ಪದಾಧಿಕಾರಿಗಳನ್ನು ಒಂದು ಕಡೆ ಕೂಡಿಸಲಾಯಿತು, ಶಾಸಕರುಗಳನ್ನು ಇನ್ನೊಂದು ಕಡೆ ಕೂಡಿಸಲಾಯಿತು. ಶಾಸಕರೇ ಬೇರೆ ಕಡೆ ಇದ್ದರು. DK Shivakumar ಬಂದ ನಂತರ ಶಾಸಕರಿದ್ದಲ್ಲಿ ಹೋಗಿ ಕೂತ್ಕೊಂಡು ಈ ಟೇಬಲ್ ಟೇಬಲ್ ಮಾಡಿದ್ರಲ್ಲ, ಒಂದೊಂದೇ ಟೇಬಲ್ಗೆ ಹೋಗಿ ಕೂತ್ಕೊಂಡು ಮಾತಾಡಿದ್ರು. ಅಲ್ಲಿ ಸಿದ್ದರಾಮಯ್ಯನವರಿಗೆ ನಿಷ್ಠರಾಗಿರುವ ಶಾಸಕರು ಕುಳಿತಿದ್ದ ಟೇಬಲ್ಗೂ ಹೋಗಿ ಕೂತ್ಕೊಂಡು DK Shivakumar ಅವರು ನನ್ನ ಪಾಲಿಗೆ ಒಳ್ಳೆ ದಿನಗಳು ಬರ್ತಿದ್ದಾವೆ, ನಿಮ್ಮ ಸಹಕಾರ ಬೇಕು ಅಂದರು. ಲಿಸ್ಟ್ ಇದೆ ಶಾಸಕರುಗಳದ್ದು, ತುಂಬ ದೊಡ್ಡ ಲಿಸ್ಟ್ ಇದೆ, ಅದು ಸ್ಕ್ರೀನ್ ಮೇಲೆ ಬರ್ತಾ ಇರೋದನ್ನ ನೋಡ್ಕೊತಾ ಇರಿ. ಏನೇನು ಹೇಳಿದ್ರಂತೆ, ಯಾರು ಏನು ಬೇಕಾದರೂ ಮಾತಾಡಲಿ, ನೀವು ಮಾತಾಡೋದು ಬೇಡ, ಯಾವುದೇ ಕಾರಣಕ್ಕೂ ಬಹಿರಂಗ ಹೇಳಿಕೆಗಳನ್ನು ಕೊಡಬೇಡಿ, ನಾಯಕತ್ವದ ಬಗ್ಗೆ ಯಾವುದೇ ಹೇಳಿಕೆಗಳಿಗೆ ಉತ್ತರಿಸೋದಕ್ಕೆ ಹೋಗಬೇಡಿ, ವರಿಷ್ಠರ ಮುಂದೆ ಹಕ್ಕು ಮಂಡಿಸ್ತೇನೆ, ಅವರೇ ತೀರ್ಮಾನ ಮಾಡ್ತಾರೆ, ಕೊಟ್ಟ ಮಾತು ಜಾರಿಗೆ ತರುವ ಬಗ್ಗೆ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ, ಮುಂದಿನ ವಾರ ನಾನು ವರಿಷ್ಠರ ಭೇಟಿಗೆ ದೆಹಲಿಗೆ ಹೋಗ್ತೀನಿ, ನಾನು ಕಟ್ಟಿದ ಮನೆಯಲ್ಲಿ ನ್ಯಾಯ ಕೇಳ್ತೀನಿ, ನೀವು ಯಾರೂ ತಲೆ ಕೆಡಿಸಿಕೊಳ್ಳಬೇಡಿ ಅಂತ ಹೇಳಿದ್ರಂತೆ DK Shivakumar ಅವರು. ಇದು ನಿನ್ನೆ ಡಿನ್ನರ್ ಪಾರ್ಟಿಯಲ್ಲಿ ಒಂದೊಂದೇ ಟೇಬಲ್ಗೆ ಹೋಗಿ ಅವರು ಹೇಳಿದ್ದು. ಆಮೇಲೆ ಕೇಳಿದ್ರೆ ಫಸ್ಟು ಡಿನ್ನರ್, ಯಾವ ಡಿನ್ನರ್ ಪಾರ್ಟಿನೇ ಇಲ್ಲ ರೀ, ಯಾವುದಿಲ್ಲ ಅಂತ. ಪ್ರವೀಣ್ ದೊಡ್ಡಣ್ಣವರ್, ಯಾರು ಈ ಕೋಮಲಣ್ಣ ಅಂತ ಹೇಳಿದ್ನಲ್ಲ ಅವ್ರ ಮಗ, ಅವರು ಕರೀತಾ ಇದ್ರು, ನಾನು ಹೋಗಿದ್ದೆ ಅಷ್ಟೇ ಅಂದರು. ಆಮೇಲೆ ಇದಕ್ಕೆಲ್ಲ ಏನೋ ಪೊಲಿಟಿಕಲ್ ಅಲ್ಲ, ಇದು ನಾನ್ ಪೊಲಿಟಿಕಲ್ಲು ಅಂದರು. ಕೇಳಿಸ್ಕೊಳ್ಳಿ DK Shivakumar ಅವರು ಹೇಳಿದ್ರು.
ಯಾವ ಔತಣಕೂಟನೂ ಇಲ್ಲ.
ಹಾಂ ಸರ್.
ಅದು ನಮ್ಮ ಜಿಲ್ಲಾ ಕಾಂಗ್ರೆಸ್ನ ಮಾಜಿ ಅಧ್ಯಕ್ಷರವರು ಫ್ಯಾಮಿಲಿ, ದೊಡ್ಡ ಫ್ಯಾಮಿಲಿ, ಕಾಂಗ್ರೆಸ್ ಪಾರ್ಟಿ ಫ್ಯಾಮಿಲಿ. 15 ವರ್ಷದಿಂದ ಕೇಳ್ತಾಯಿದ್ರು, ಒಂದು ಊಟಕ್ಕೆ ಬನ್ನಿ, ಊಟಕ್ಕೆ ಬನ್ನಿ, ಊಟಕ್ಕೆ ಬನ್ನಿ ಅಂತ. ಒಂದಷ್ಟು ಜನ ಎಲ್ಲ ಹೋಗಿದ್ದು ಅಷ್ಟೇ, ಯಾವ ಔತಣ ಇಲ್ಲ, ಏನೂ ಇಲ್ಲ. ಪಾಪ ಅವರು ನಮ್ಮ ಕಾಂಗ್ರೆಸ್ ಹಿರಿ ಕುಟುಂಬದವರು, ನಾವೆಲ್ಲ ಮರೆಯೋಕ್ಕಾಗಲ್ಲ.
ಹಾಂ ಸರ್.
ಈಗ ನೋಡಿ, ಈಗ ನಮ್ಮ ಹುಡುಗ ಯಾರೋ ಬಂದವನೇನು ಇಲ್ಲಿ ಬಂದು ಕೆಲಸ ಮಾಡ್ತಾವನಿಲ್ಲಿ. ನಮ್ಮನೆ ಊಟ ಇವತ್ತು ತಂದು ಕೊಡ್ತೀನಿ, ರಾಗಿ ಮುದ್ದೆ ಉಪ್ಸಾರು ಅಂತ ಹೇಳ್ತಾವನೆ. ಸೊ ಬೇಡನಕ್ಕಾಯ್ತೈತಾ? ಅವರು ಪ್ರೀತಿಯಿಂದ ಕರೀತಾರೆ, ಒಂದೊಂದು ದಿನ ಹೋಗೋದು. ನಾಳಿದ್ದು ನಮ್ಮ ಸೇಠ್ ಕರೆದವನೆ, ಸೇಠ್ ಆಸಿಫ್ ಸೇಠ್ ಕರೆದವನೆ, ಫಿರೋಜ್ ಸೇಠ್ ಕರೆದವನೆ, ಹಂಗೆ ಒಂದೊಂದು ದಿನ ಒಂದೊಂದು ದಿನ ಹೋಗೋದು.
No, who said we did not have any dinner meeting? I went to the residence of my former DCC president to pay respect. He is a very great leader who have been worked hard. No dinner, any meeting we have not conducted.
ಇದು Asianet news network ಪ್ರಸ್ತುತಿ.